Bhagavadgeete ಯ 16ನೇ ಅಧ್ಯಾಯದಲ್ಲಿ ಕೃಷ್ಣ ಅಸುರರು, ದೈತ್ಯರು ಅಥವಾ ದುಷ್ಟರು ಯಾವ ರೀತಿ ಇರ್ತಾರೆ ಅದನ್ನು ವಿವರಿಸಿಕೊಂಡು ಹೋಗ್ತಾ ಇದ್ದಾನೆ. ಅದನ್ನು ನಾವು ನೋಡಿಕೊಂಡು ಬರ್ತಾ ಇದ್ದೇವೆ. ಅವರ ಒಂದು ಚಟುವಟಿಕೆಗಳು ಯಾವ ರೀತಿ ಇರ್ತದೆ ಅದನ್ನೆಲ್ಲ ತಿಳಿಸಿ, ಈಗ ಅವರ ಮನಸ್ಸಿನ ಭಾವನೆಗಳು, ಅವರ ಮಾತುಗಳು, ಬಾಯಿಯ ಮಾತುಗಳು ಯಾವ ರೀತಿ ಇರ್ತದೆ ಅದನ್ನು ಕೃಷ್ಣ ವಿವರಿಸಿಕೊಂಡು ಹೋಗ್ತಾ ಇದ್ದಾನೆ. ಅಸತ್ಯಮಪ್ರತಿಷ್ಠಂತೆ ಜಗದಾಹುರನೀಶ್ವರಂ ಅಪರಸ್ಪರ ಸಂಭೂತಂ ಕಿಮನ್ಯತ್ ಕಾಮಹೈತುಕಂ. ಈ ಅಸುರರ ಒಂದು ಮನಸ್ಸಿನ ಭಾವನೆಗಳು, ಇವರ ಮಾತಿನ ವರಸೆ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ವಾಸ್ತವಿಕವಾಗಿ ಈ ಶ್ಲೋಕವನ್ನು ಕಂಡಾಗ ನಾವು ಯಾರನ್ನ ಅಸುರರು, ದೈತ್ಯರ, ದುಷ್ಟರು ತಿಳ್ಕೊಳ್ಬೋದು ಅಂತ ಹೇಳಿದರೆ ಎರಡು ವಿಧವಾದವರು. ಒಂದು ನಾಸ್ತಿಕರು. ಯಾಕೆ ಅಂತ ಹೇಳಿದ್ರೆ ಇವರನ್ನು ಅಸುರರು ಅಂತ ಇಲ್ಲಿ ಯಾಕೆ ಕೃಷ್ಣ ಹೇಳ್ತಾನೆ ಅಂದರೆ, ಅಸತ್ಯಂ ಅಪ್ರತಿಷ್ಠಂತೆ ಜಗದಾಹುರನೀಶ್ವರಂ ಅನೀಶ್ವರಂ ಜಗತ್. ಈ ಜಗತ್ತೇನಿದೆ, ಈ ಜಗತ್ತು ಅಸತ್ಯ ಅಂತ ಹೇಳ್ತಾರೆ ಅವರು. ಅಸತ್ಯ ಅಂತ ಹೇಳಿದ್ರೆ ಏನು? ಸತ್ಯ ಅಂತ ಹೇಳಿದ್ರೆ ಭಗವಂತನ ಹೆಸರದು, ಸತ್ಯಂ ಪರಂ ಧೀಮಹಿ ಅಂತ ಭಗವಂತನ ಸತ್ಯ ಅಂತ ಕರೀತಾರೆ. ಯಾಕಂತ ಹೇಳಿದ್ರೆ ಅವನು ಸಾಧುಗುಣೋಪೇತ, ಒಳ್ಳೊಳ್ಳೆ ಗುಣದಿಂದ ಕೂಡಿದವನು ಭಗವಂತ, ಅದಕ್ಕೋಸ್ಕರ ಅವನನ್ನು ಸತ್ಯ ಅಂತ ಕರೀತಾರೆ. ಅಥವಾ ನಮ್ಮನ್ನ ಸದ್ಗತಿಗೆ ಕರ್ಕೊಂಡು ಹೋಗೋವನು, ಸತ್ ಯಾಪಯತಿ, ಸದ್ಗತಿಯ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗೋವನು, ಅದಕ್ಕೆ ಭಗವಂತನನ್ನು ಸತ್ಯ ಅಂತ ಕರೀತಾರೆ. ಹೀಗೆ ಸತ್ಯ ಅನ್ನುವುದಕ್ಕೆ ಅನೇಕ ಅರ್ಥ ಆ ಭಗವಂತನನ್ನು ಕುರಿತು. ಅಂಥ ಭಗವಂತನ ಕೊಡುಗೆ ಎಲ್ಲ ಈ ಜಗತ್ತು. ಈ ಜಗತ್ತೇನಿದೆ ಅದು ಅಸತ್ಯಂ ಅಂದರೆ ಭಗವಂತನಿಂದ ಸೃಷ್ಟಿಯಾದದ್ದಲ್ಲ, ಈ ರೀತಿ ಹೇಳುವಂಥವ್ರು. ಅಂದರೆ ಇದು ನಾಸ್ತಿಕರವಾದ. ಆಧುನಿಕವಾದ ನಾವು ನೋಡ್ತೇವೆ. ಆಧುನಿಕ ವಿಜ್ಞಾನದ ವಾದ ಏನಿದೆ, ಸಾಮಾನ್ಯವಾಗಿ ಅದರಲ್ಲಿ ದೇವರ ಪ್ರವೇಶ ಇರುವುದಿಲ್ಲ. ಎಲ್ಲ ವಿವರಣೆಗಳನ್ನು ಕೊಡ್ತಾರೆ, ಬೇರೆ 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 ವಿಧವಾದಂತಹ ವಿವರಣೆಗಳನ್ನು ನಾವು ನೋಡ್ತೇವೆ ಈ ಜಗತ್ತಿನ ಸೃಷ್ಟಿಯ ಬಗ್ಗೆ. ಆದರೆ ಎಲ್ಲಿಯೂ ಕೂಡ ದೇವರಿಗೆ ಪ್ರವೇಶ ಇಲ್ಲ, ದೇವರು ಅವನವನಿರೋಲ್ಲ. ಕಾರಣ ಏನಂದರೆ ಅಲ್ಲಿ ಕೂತಿರುವುದು ನಾಸ್ತಿಕವಾದ, ದೇವರಿಲ್ಲ ಇಂಥದ್ದೇ ಇರುವಂಥದ್ದು. ಆದರೆ ಒಂದೊಮ್ಮೆ ದೇವರಿದೆ ಅಂತ ಒಬ್ಬ ವಿಜ್ಞಾನಿ ಹೇಳಿದರೂ ಕೂಡ ಅವನು ಹೊರಗೆ ಹೇಳ್ತಾನೆ ಹೊರತು ಅವನ ವಿಜ್ಞಾನದಲ್ಲಿ ದೇವರನ್ನು ಸೇರಿಸುವುದಿಲ್ಲ. ಅದರಿಂದಾಗಿ ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ, ಇಂಥ ಒಂದು ವಾದ ಇರ್ತದೆ, ನಾಸ್ತಿಕವಾದ. ಇದು ಅಸುರರಲ್ಲಿ ಕಾಣುವ ವಾದ ಆಗಿರ್ತದೆ. ಏನಂತ ಹೇಳಿದ್ರೆ ಈ ಜಗತ್ತು ದೇವರ ಕೊಡುಗೆ ಅಲ್ಲ, ಜಗತ್ತಿನ ಸೃಷ್ಟಿಗೆ ದೇವರು ಬೇಕಾಗಿಲ್ಲ. ಅಷ್ಟು ಮಾತ್ರ ಅಲ್ಲ, ಅಪ್ರತಿಷ್ಠಂ ಅಂತ ಹೇಳಿದ್ರೆ ಈ ಜಗತ್ತು ಭಗವಂತನಲ್ಲಿ ನೆಲೆ ನಿಂತಿಲ್ಲ ಅಂತ ಹೇಳಿದ್ರೆ, ನಾವಿವಾಗ ಏನು ಹೇಳ್ತೇವೆ ಅಂತ ಹೇಳಿದ್ರೆ, ಭಕ್ತರಾದವರು, ಆಸ್ತಿಕರಾದವರು, ದೇವರಿಂದಲೇ ಜಗತ್ತು ಸೃಷ್ಟಿಯಾಗಿದೆಯಪ್ಪ, ಅಷ್ಟು ಮಾತ್ರ ಅಲ್ಲ, ಈ ಸೃಷ್ಟಿಯಾದ ಜಗತ್ತು ದೇವರಿಂದಲೇ ಎಲ್ಲ ಚಟುವಟಿಕೆಯಲ್ಲಿ ತೊಡಗಿದೆ, ಇಲ್ಲಿ ಏನಾಗ್ತಾ ಇದೆ, ಎಲ್ಲ ಆಗು ಹೋಗುಗಳಿಗೂ ಪ್ರತಿಯೊಂದು ಆಕ್ಟಿವಿಟಿ ಚಟುವಟಿಕೆಗೂ ದೇವರ ಕಾರಣನಾಗಿದ್ದಾನೆ. ಈ ರೀತಿ ನಾವು ಹೇಳಿದ್ರೆ ಅವ್ರು ಹೇಳ್ತಾರೆ ಅಪ್ರತಿಷ್ಠಂ, ಇದು ದೇವರಲ್ಲಿ ನೆಲೆ ನಿಂತಿಲ್ಲ, ಅಂದರೆ ದೇವರದ ಅವಶ್ಯಕತೆ ಈ ಜಗತ್ತಿಗಿಲ್ಲ ಅಂತ. ಜಗತ್ತಿನ ಯಾವ ಆಗು ಹೋಗುಗಳು ದೇವರಿಂದ ಆಗ್ತಾ ಇಲ್ಲ. ಯಾಕಂದ್ರೆ ದೇವರು ಅಂತ ಹೇಳುವನೊಬ್ಬ ಇಲ್ವೇ ಇಲ್ಲ. ದೇವರು ಅಂತ ಇದ್ರೆ ತಾನೇ ಅವನು ಸೃಷ್ಟಿ ಮಾಡ್ತಾನೆ ಅಂತ, ದೇವರು ಅಂತ ಇದ್ರೆ ತಾನೇ ಅವರೆಲ್ಲ ನೋಡ್ಕೊಳ್ತಾನೆ ಅಂತ. ದೇವರು ಅನ್ನುವವನೇ ಇಲ್ಲ. ಅದಕ್ಕೋಸ್ಕರವೇ ಅನೀಶ್ವರಂ ಆಹುಹು ಅಂತ ಹೇಳ್ತಾರೆ. ಅವರು ಈ ಜಗತ್ತನ್ನ ಅನೀಶ್ವರ ಅಂತ ಹೇಳಿದ್ರೆ ಒಬ್ಬ ಈಶ್ವರನೇ ಇಲ್ಲ ಇಲ್ಲಿ, ಒಬ್ಬ ಭಗವಂತನೇ ಇಲ್ಲ, ಈ ರೀತಿ ಹೇಳ್ತಾರೆ. ಯಾಕೆ ಅವರ ವಾದ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ದೇವರಿದ್ರೆ ಕಾಣಬೇಕಿತ್ತು, ಕಾಣ್ತಾ ಇಲ್ವಲ್ಲ, ದೇವರಿದ್ರು ಕಾಣ್ತಾ ಇಲ್ವಲ್ಲ, ಹಾಗಿದ್ರೆ ದೇವರಿಲ್ಲ ಅಂತಾನೆ ಅರ್ಥ. ಅಥವಾ ದೇವರಿದ್ರೆ ಈ ಅನ್ಯಾಯವನ್ನು ತಡಿಬೇಕಿತ್ತು. ಯಾಕಂದ್ರೆ ನೀವು ಯಾವ ದೇವರನ್ನು ಹೇಳ್ತೀರೋ ಅವನು ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಯಾವಾಗ ಅಧರ್ಮ ತಲೆ ಎತ್ತಿ ನಿಲ್ತದೆ ಆಗ ನಾನು ಅವತಾರ ಮಾಡಿ ಬರ್ತೇನೆ, ಅಧರ್ಮವನ್ನು ನಾಶ ಮಾಡ್ತೇನೆ ಅಂತ ಈ ರೀತಿಯೆಲ್ಲ ದೇವರು ಹೇಳ್ತಾನಲ್ವ ನಿಮ್ಮ ದೇವರು. ಆದರೆ ಇವಾಗ ಅಧರ್ಮ ಇಷ್ಟು ಹೆಚ್ಚಾಗಿದೆಯಲ್ವ, ಯಾಕೆ ದೇವರು ಬರುವುದಿಲ್ಲ? ದೇವಸ್ಥಾನಗಳಲ್ಲೇ ಲೂಟಿ ಮಾಡ್ತಾರೆ, ದೇವಸ್ಥಾನಗಳಲ್ಲೇ ಅನ್ಯಾಯ ನಡೀತದೆ, ದೇವರು ನೋಡ್ಕೊಂಡು ಕೂತಿರ್ತಾನಲ್ವ. ಆ ದೇವರ ಮೂರ್ತಿಯನ್ನೇ ತುಂಡು ಮಾಡಿ ಹೋಗ್ತಾರೆ, ಕೈ ಕಾಲು ತುಂಡು ಮಾಡಿ ಹೋಗ್ತಾರೆ, ದೇವ್ರು ನೋಡ್ಕೊಂಡು ಕೂತಿರ್ತಾನಲ್ವ. ಅರ್ಥಾತು ದೇವರಿಲ್ಲ ಏನಿಲ್ಲ. ಮತ್ತೇನು ಅಂದರೆ ಬರೀ ಇದು ಹೊಟ್ಟೆಪಾಡಿನ ಮಾರ್ಗ, ಅಥವಾ ಜನರನ್ನು ಹೆದರಿಸ್ಲಿಕ್ಕೋಸ್ಕರ ಹಿಂದಿನವರು ಮಾಡಿಟ್ಟಂತಹ ಒಂದು ಮಾರ್ಗವೇ ಹೊರತು ನಿಜವಾಗ್ಲೂ ದೇವರು ಅನ್ನುವವನು ಇಲ್ಲ. ಮತ್ತೆ ಇದೆಲ್ಲ ಏನು ಅಂದರೆ ಬರೀ ಸುಳ್ಳಿನ ಕಂತೆ. ಈ ರೀತಿ ಅವರು ಹೇಳುವಂಥವರು ನಾಸ್ತಿಕರು. ಅದನ್ನೇ ಕೃಷ್ಣ ಹೇಳ್ತಾ ಇದ್ದಾನೆ, ಇದು ನಾಸ್ತಿಕರ ವಾದ, ಇದು ಅಸುರರ ವಾದ, ದುಷ್ಟರ ವಾದ ಆಗಿರ್ತದೆ ಇದು ಅಂತ ಕೃಷ್ಣ ತಿಳಿಸ್ಕೊಂಡು ಹೋಗ್ತಾ ಇದ್ದಾನೆ. ಹೌದು, ಈ ಪ್ರಶ್ನೆ ನಮ್ಮೊಳಗೂ ಕೂಡ ಬರ್ತದೆ ಅಲ್ವಾ? ನಾಸ್ತಿಕರು ಹೇಳ್ತಾ ಇರುವುದನ್ನು ನಾವು ಹೇಗೆ ಇದನ್ನು ತಪ್ಪು ಅಂತ ಖಂಡನೆಯನ್ನು ಮಾಡೋದು ಹೇಗೆ, ಅಲ್ಲಗಳಿದು ಹೇಗೆ? ಯಾಕಂದರೆ ದೇವರು ಕಾಣ್ತಾ ಇಲ್ಲ ಅಂತ ಹೇಳ್ತಾರಲ್ವ, ಹೌದಲ್ವ? ದೇವರು ಕಾಣ್ತಾ ಇಲ್ವಲ್ಲ, ದೇವರಿದ್ರೆ ಕಾಣಬೇಕಿತ್ತು ಅಂತ ಹೇಳ್ತಾರಲ್ವ ಅಂತ ಹೇಳಿದರೆ, ಯಾವತ್ತೂ ಕೂಡ ಕಂಡದ್ದು ಮಾತ್ರ ಸತ್ಯ ಅಲ್ಲ. ಈ ನಾಸ್ತಿಕರಲ್ಲಿ ನಾವು ಮೂಲಭೂತವಾಗಿ ಕಾಣುವುದೇನು ಅಂದರೆ ಕಂಡದ್ದು ಮಾತ್ರ ಸತ್ಯ ಅಂತ. ಕಂಡದ್ದು ಮಾತ್ರ ಸತ್ಯ ಅಲ್ಲ, ಕಾಣದೇ ಇರುವ ಎಷ್ಟೋ ಸತ್ಯ ಪದಾರ್ಥಗಳಿದೆ. ಇದೆಲ್ಲಿವರೆಗೆ ಅಂತ ಹೇಳಿದರೆ, ಇವತ್ತು ನಾವು ಶಾಸ್ತ್ರಕ್ಕೆ ಹೋಗಬೇಕಾಗಿಲ್ಲ, ಆಧುನಿಕ ವಿಜ್ಞಾನದಲ್ಲೇ ನೋಡ್ಬೋದು. ಆಧುನಿಕ ವಿಜ್ಞಾನದಲ್ಲಿ ಎಲೆಕ್ಟ್ರಾನ್ ಅಂತ ಹೇಳ್ತಾರೆ, ಕಣ್ಣಿಗೆ ಕಾಣಿಸ್ತದ? ವೈರಸ್ ಅಂತ ಹೇಳ್ತಾರೆ, ಕಣ್ಣಿಗೆ ಕಾಣಿಸ್ತದ? ಬ್ಯಾಕ್ಟೀರಿಯಾ ಕಣ್ಣಿಗೆ ಕಾಣಿಸ್ತದ? ಈ ಸೂಕ್ಷ್ಮ ಜೀವಿಗಳು ಅಥವಾ ಸೂಕ್ಷ್ಮ ವಸ್ತುಗಳು ಕಣ್ಣಿಗೆ ಕಾಣುವಂತಹದ್ದಲ್ಲ. ಇಲ್ರಿ, ಬರೀ ಕಣ್ಣಿಗೆ ಕಾಣದೇ ಇದ್ರೆ ಇವಾಗ ವೈರಸ್, ಬ್ಯಾಕ್ಟೀರಿಯಾ ಮುಂತಾದಂತಹ ಸೂಕ್ಷ್ಮ ಜೀವಿಗಳನ್ನು ಎಲೆಕ್ಟ್ರಾನ್ ಮೈಕ್ರೋಸ್ಕೋಪಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇದೆ, ನೋಡ್ಲಿಕ್ಕಾಗತ್ತೆ. ಉಪಕರಣಗಳಿದ್ರೆ ನೋಡ್ಲಿಕ್ಕಾಗತ್ತೆ. ಇಲ್ಲಿಯೂ ಅದೇ ರೀತಿ ಶಾಸ್ತ್ರದಲ್ಲಿಯೂ ಕೂಡ ಋಷಿಮುನಿಗಳು ಅದನ್ನೇ ಹೇಳುವಂಥದ್ದು. ದೇವರನ್ನ ನಿನಗೆ ಬರಿಗಣ್ಣಲ್ಲಿ ನೋಡ್ಲಿಕ್ಕೆ ಆಗೋಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಕಣ್ಣಿಗೆ ದೇವರು ಕಾಣುವುದೇ ಇಲ್ಲ.
ಯಾವ ರೀತಿ ಬ್ಯಾಕ್ಟೀರಿಯಾ ವೈರಸ್ಗಳು ಈ ಕಣ್ಣಿಗೆ ಕಾಣಲ್ವಾ, ಸೂಕ್ಷ್ಮ ಜೀವಿಗಳು ಕಾಣಲ್ಲ, ದೇವರ ಹಾಗೆ ಕಾಣುವುದೇ ಇಲ್ಲ ದೇವರು. ಮತ್ತು ದೇವರನ್ನು ನೋಡಲಿಕ್ಕೆ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ ಅಂತ ಹೇಳಿದರೆ ಒಂದು ವಿಶೇಷವಾದ ದೃಷ್ಟಿ ಬೇಕು. ಅದೇ ರೀತಿ ಇಲ್ಲಿಯೂ ಕೂಡ ವಿಶೇಷವಾದ ದೃಷ್ಟಿ ಬೇಕು. ಒಳಗಣ್ಣು ತೆರೆದು ನೋಡು, ಇದನ್ನು ಹೇಳುವುದು. ಆವಾಗ ದೇವರು ಕಾಣ್ತಾನೆ. ದೇವರನ್ನು ನೋಡ್ಲಿಕ್ಕೆ ಸಾಧ್ಯ ಇದೆ, ದೇವರನ್ನು ಕಂಡವರಿದ್ದಾರೆ, ಒಳಗಣ್ಣಿನಿಂದ ನೋಡಬೇಕು. ಆ ನೋಡುವ ಮಾರ್ಗವನ್ನು ಕೂಡ ಹೇಳ್ತಾರೆ. ಆದರೆ ಇದ್ಯಾವುದು ನಾಸ್ತಿಕರಿಗೆ ಎಟುಕುವಂತಹದ್ದಲ್ಲ. ಯಾಕಂದರೆ ಇದು ಕೇವಲ ಸಾಧನೆಯಿಂದ ಪಡಿಲಿಕ್ಕೆ ಸಾಧ್ಯವೇ ಹೊರತು ಯಾವ ರೀತಿ ಒಂದು ಎಲೆಕ್ಟ್ರಾನ್ ಮೈಕ್ರೋಸ್ಕೋಪನ್ನು ದುಡ್ಡು ಕೊಟ್ಟು ಖರೀದಿ ಮಾಡಲಿಕ್ಕೆ ಸಾಧ್ಯ ಇದೆ, ಅದು ತುಂಬ ದುಡ್ಡು, ಜನಸಾಮಾನ್ಯರಿಗೆ ಖರೀದಿ ಮಾಡಲಿಕ್ಕೆ ಕಷ್ಟ ಉಂಟು. ಅದೇ ರೀತಿ ಇಲ್ಲಿ ತಪಸ್ಸಿನ ಅವಶ್ಯಕತೆ ಇದೆ, ಮನಸ್ಸಿನ ಏಕಾಗ್ರತೆಯ ಅವಶ್ಯಕತೆ ಇದೆ. ಆ ರೀತಿ ಇದ್ದಾಗ ದೇವರನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಹಾಗಿದ್ರೆ ದೇವಸ್ಥಾನಗಳಲ್ಲೆಲ್ಲ ಅನ್ಯಾಯ ನಡೀತಾ ಇದೆಯಲ್ವಾ, ಮೂರ್ತಿಗಳನ್ನೆಲ್ಲ ತುಂಡು ಮಾಡಿ ಹಾಕ್ತಾ ಇದ್ದಾರಲ್ವಾ, ದೇವರು ಸುಮ್ಮನೆ ಕೂತಿರ್ತಾನ ಆ ಸಂದರ್ಭದಲ್ಲಿ? ನೋಡಿ, ಸಾಮಾನ್ಯವಾಗಿ ಈ ಪ್ರಶ್ನೆ ಬರುತ್ತದೆ. ದೇವರಿಗೆ ವಿಗ್ರಹದ ಅಗತ್ಯ ಇಲ್ಲ, ದೇವರಿಗೆ ದೇವಸ್ಥಾನದ ಅಗತ್ಯ ಇಲ್ಲ. ಯಾಕಂದರೆ ದೇವರು ಎಲ್ಲ ಕಡೆ ತುಂಬಿಕೊಂಡಿರುವವನು. ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ ಅಂತ ಹೇಳಿದಾಗ ಎಲ್ಲ ಕಡೆ ತುಂಬಿಕೊಂಡಿರುವವನು. ಮತ್ತು ಪ್ರತಿಮೆಯಲ್ಲಿ ನಾವು ದೇವರನ್ನು ಕರೆದು ಕೂರಿಸುವುದು ಯಾಕೆ? ನಮ್ಮ ಆರಾಧನೆಗೋಸ್ಕರ. ನಮ್ಮ ಆರಾಧನೆಗೋಸ್ಕರ ನಾವು ದೇವರನ್ನು ಕರೆದು ಕೂರಿಸುವುದು. ಅದು ವಿಶೇಷವಾಗಿ ದೇವರೇ ಇಲ್ಲಿ ಕೂತಿರು. ವಾಸ್ತವಿಕವಾಗಿ ಒಂದು ದೇವಾಲಯದಲ್ಲಿ ಪ್ರತಿಮೆಯಲ್ಲಿ ದೇವರಿದ್ದಾನೆ ಅಂತ ಹೇಳಿದ್ರೆ ಆ ಕಂಬದಲ್ಲಿ ದೇವರಿಲ್ಲ ಅಂತ ಅರ್ಥ ಅಲ್ಲ, ಆ ಬಾಗಿಲಲ್ಲಿ ದೇವರಿಲ್ಲ ಅಂತ ಅರ್ಥ ಅಲ್ಲ, ಪ್ರತಿಯೊಂದರಲ್ಲೂ ದೇವರಿದ್ದೇ ಇದ್ದಾನೆ. ಹಾಗಿದರೆ ಪ್ರತಿಮೆಯ ವೈಶಿಷ್ಟ್ಯ ಏನು? ಪ್ರತಿಮೆಯಲ್ಲಿ ಅನುಗ್ರಹೋನ್ಮುಖನಾಗಿದ್ದಾನೆ. ಅಂದರೆ ಪ್ರತಿಮೆಯಲ್ಲಿ ದೇವರ ಸಾನ್ನಿಧ್ಯ ಏನಿದೆ ಅದು ನಾವು ಬೇಡಿದ ಇಷ್ಟಾರ್ಥವನ್ನು ಪೂರಣೆ ಮಾಡ್ತಾನೆ. ಅಷ್ಟು ಮಾತ್ರ ಅಲ್ಲ, ಅಲ್ಲಿರುವಂತಹ ದೇವರು ನಮ್ಮ ಮನಸ್ಸನ್ನು ಆಕರ್ಷಿಸ್ತಾನೆ. ಅದಕ್ಕೋಸ್ಕರ ದೇವಾಲಯಗಳು ಧ್ಯಾನ ಕೇಂದ್ರ. ನಿಜವಾಗಿಯೂ ಕೂಡ ಆ ದೇವಾಲಯದಲ್ಲಿ ನಾವು ಕೂತಾಗ ಅಲ್ಲಿ ಎಷ್ಟು ದೇವರ ಸಾನ್ನಿಧ್ಯ ಇದೆ ಅಷ್ಟು ನಮ್ಮ ಮನಸ್ಸು ಸೆಳೆಯಲ್ಪಡುತ್ತದೆ, ಏಕಾಗ್ರವಾಗಿ ಧ್ಯಾನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಈ ರೀತಿ ಹಿಂದಿನವರು ಮಾಡಿದ್ದು. ಎಲ್ಲಿ ಅಂತಹ ಸಾನ್ನಿಧ್ಯ ಇರಲ್ಲ ಅಂತ ಹೇಳಿದ್ರೆ, ಒಂದ ಆ ವಿಗ್ರಹವನ್ನು ಸರಿಯಾಗಿ ಪ್ರತಿಷ್ಠೆ ಮಾಡಿಲ್ಲ, ಒಂದ ಪೂಜೆ ಮಾಡ್ತಾ ಇರುವವರು ಸರಿಯಾಗಿ ಮಾಡ್ತಾ ಇಲ್ಲ. ಈ ರೀತಿ ಅಲ್ಲಿ ಸಾನ್ನಿಧ್ಯ ಇಲ್ಲದೇ ಇದ್ದಾಗ ಅದೊಂದು ಬರೀ ಕಲ್ಲಾಗಿರ್ತದೆ. ಅದು ಮಾಮೂಲಿ ಕಲ್ಲು, ಒಂದು ಶೋಕೇಸಲ್ಲಿದ್ದ ಕಲ್ಲಿನ ಹಾಗಾಗಿರ್ತದೆ ಅಷ್ಟೇ. ಆ ಕಲ್ಲನ್ನು ಯಾರು ತುಂಡು ಮಾಡ್ಬೋದು? ಅದರಿಂದಾಗಿ ಅದು ದೇವರಲ್ಲ, ಪ್ರತಿಮೆ ದೇವರಲ್ಲ. ಒಂದೊಮ್ಮೆ ಅದರೊಳಗೆ ದೇವರಿದ್ದ ಪಕ್ಷದಲ್ಲಿ ಖಂಡಿತವಾಗಿ ಯಾರಿಗೇನು ಮಾಡ್ಲಿಕ್ಕೆ ಆಗುವುದಿಲ್ಲ. ಇಂಥ ಘಟನೆಗಳು ನಡೆದದ್ದುಂಟು.
ಕಳ್ಳರು ತಾವು ಬಂದು, ದರೋಡೆಕೋರರು ತಾವು ಬಂದು ದಾರಿ ಕಾಣದೆ ವಾಪಸ್ ಹೋಗಿದ್ದು ಉಂಟು ಕೆಲವು ದೇವಸ್ಥಾನಗಳಲ್ಲಿ. ಅಥವಾ ಅವ್ರು ಬಂದಾಗ ಬೆಂಕಿ ಬಿದ್ದಾಗ ಕಾಣುವುದು, ಆಮೇಲೆ ಅವ್ರು ಹೆದರ್ಕೊಂಡು ಹೋಗಿ ಆಮೇಲೆ ನೋಡಿದರೆ ದೇವಸ್ಥಾನ ಸರಿ ಇದೆ, ಆದರೆ ಬಂದು ನೋಡಿದರೆ ಬೆಂಕಿ ಬಿದ್ದಾಗ ಆಗ್ತದೆ. ಇಂಥ ಘಟನೆಗಳು ನಡೆದಿದ್ದಿದೆ. ಆದರೆ ಇದನ್ಯಾರು ಹೊರಗೆ ಹಾಕಲ್ಲ ಅಷ್ಟೆ. ಈ ನಾಸ್ತಿಕ ಯುಗದಲ್ಲಿ ನಾಸ್ತಿಕತೆಗೆ ಬೇಕಾದದ್ದೇ, ಓ ಆ ದೇವಸ್ಥಾನದಲ್ಲಿ ಆ ಪ್ರತಿಮೆಯನ್ನು ತುಂಡು ಮಾಡಿದರು ಇಂಥದ್ದೇ ಹೇಳ್ತೇವೆ ಹೊರತು ಇಂಥದ್ದು ಕೂಡ ಇದೆ. ಅಂದರೆ ಎಲ್ಲಿ ದೇವರ ಸಾನ್ನಿಧ್ಯ ಇದೆ ಅಲ್ಲಿ ಯಾವತ್ತೂ ಕೂಡ ಯಾರೇನು ಮಾಡಲಿಕ್ಕಾಗುವುದಿಲ್ಲ. ಹಾಗಾಗಿಯೇ ಎಂಥ ದಾಳಿಕೋರರ ಆಕ್ರಮಣ ಆದರೂ ಕೂಡ ಈ ದೇಶದಲ್ಲಿ ನಮ್ಮ ಸಂಸ್ಕೃತಿಯ ಮೇಲೆ ಇವತ್ತು ಕೂಡ ನಾವು ಪ್ರಾಚೀನ ದೇವಸ್ಥಾನಗಳನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಇದೇ ರೀತಿಯಿಂದಲೇ, ಬೇರೆ ರೀತಿಯಿಂದಲ್ಲ. ನಿಮಗೆ ಕೆಲವು ಕಡೆ ಎಲ್ಲಿವರೆಗೆ ಅಂತ ಹೇಳಿದ್ರೆ, ಹೊಡೆದಾಗ, ಗುಂಡು ಹೊಡೆದಾಗ, ಒಂದು ಲಿಂಗಕ್ಕೆ ಗುಂಡು ಹೊಡೆದಾಗ ಪ್ರಸಿದ್ಧವಾದ ದೇವಸ್ಥಾನದಲ್ಲಿ ವಜ್ರದುಂಬಿಗಳು ಎದ್ದು ಬಂದದ್ದುಂಟು. ಯಾರು? ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನು ತಾನು ಲಿಂಗಕ್ಕೆ ಒಂದು ಗುಂಡನ್ನು ಹಾಕಿದಾಗ ವಜ್ರದುಂಬಿಗಳು ಬಂದು ಅವನಿಗೆ ಆಕ್ರಮಣ ಮಾಡಿ ಅವನು ಓಡಿ ಹೋದಂತಹ ಇತಿಹಾಸವೂ ಕೂಡ ಇದೆ, ಇಂಥದ್ದು ಕೂಡ ಇದೆ. ಅದರಿಂದಾಗಿ ಎಲ್ಲಿ ದೇವರ ಸಾನ್ನಿಧ್ಯ ಇದೆ ಅಲ್ಲೇನೂ ಮಾಡಲಿಕ್ಕಾಗೋಲ್ಲ. ಸಾನ್ನಿಧ್ಯ ಇಲ್ಲದೇ ಇದ್ದಲ್ಲಿ ಎಲ್ಲಿಯೂ ತುಂಡು ಮಾಡ್ಬೋದು. ಹೀಗಾಗಿ ಅದು ನಿಜವಾಗ್ಲೂ ಧರ್ಮದ ತಪ್ಪಲ್ಲ, ಮತ್ತು ಸರಿಯಾಗಿ ಧರ್ಮವನ್ನು ಆಚರಣೆ ಮಾಡದರ ತಪ್ಪು. ಆದರೆ ಇದ್ಯಾವುದು ನಾಸ್ತಿಕರಿಗೆ ಗೊತ್ತಾಗುವಂಥದ್ದಲ್ಲ. ಯಾಕಂದರೆ ನಾಸ್ತಿಕರು ಧರ್ಮ ದೇವರನ್ನು ಒಪ್ಪದವರು. ಆ ಒಪ್ಪದೇ ಇರಲಿಕ್ಕೆ ಇವೇನು ಬೇಕೋ ಅದೇ ಲಾಜಿಕ್ಗಳನ್ನೇ ಮಾತಾಡುವವರು. ಅದನ್ನೇ ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ಅವರು ಜಗತ್ತು ದೇವರು ಬೇಕಾಗಿಲ್ಲ, ದೇವರ ಕೊಡುಗೆ ಇಲ್ಲ, ಈ ರೀತಿ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಅಪರಸ್ಪರ ಸಂಭೂತಂ. ನಾಸ್ತಿಕರು ಇನ್ಯಾವ ರೀತಿ ಇರ್ತಾರೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಕೃಷ್ಣ Bhagavadgeete ಯಲ್ಲಿ ಹೇಳ್ತಾನೆ, ಅನ್ನಾದ್ ಭವಂತಿ ಭೂತಾನಿ ಪರ್ಜನ್ಯಾದ ಅನ್ನ ಸಂಭವ ಅಂತ. ಈ ರೀತಿ ಸಾಮಾನ್ಯವಾಗಿ ಎಲ್ಲ ಜೀವರಾಶಿಗಳು ಆಹಾರ ಪದಾರ್ಥದಿಂದ, ಯಾಕಂದರೆ ತಿಂದ ಆಹಾರ ವೀರ್ಯವಾಗ್ತದೆ, ಆ ವೀರ್ಯ ಅಮ್ಮನೊಳಗೆ ಸೇರ್ತದೆ, ಅಲ್ಲಿಂದ ಒಂದು ಮಗುವಿನ ಉತ್ಪತ್ತಿ ಆಗುತ್ತೆ. ಈ ರೀತಿ ಆಹಾರ ಪದಾರ್ಥಗಳು ಬರಬೇಕು ಅಂತ ಹೇಳಿದ್ರೆ ಮಳೆ ಆಗಬೇಕು, ಮಳೆ ಆಗಬೇಕು ಅಂತ ಹೇಳಿದ್ರೆ ಯಜ್ಞಯಾಗಾದಿಗಳು ನಡಿಬೇಕು, ಯಜ್ಞಯಾಗಾದಿಗಳು ನಡಿಬೇಕು ಅಂದರೆ ವೇದ ಮುಂತಾದವುಗಳು ಬೇಕು. ಈ ರೀತಿ ಇದು ಪರಸ್ಪರವಾಗಿ ಆ ವೇದ ಮುಂತಾದವುಗಳು ಇರಬೇಕು ಅಂತ ಹೇಳಿದ್ರೆ ಅದನ್ನು ಉಚ್ಚಾರಣೆ ಮಾಡುವಂತಹ ಒಬ್ಬ ವ್ಯಕ್ತಿ ಬೇಕು. ಆ ವ್ಯಕ್ತಿ ಬೇಕು ಅಂದರೆ ಅವನು ಹುಟ್ಟಿ ಬರಬೇಕು, ಅವನು ಹುಟ್ಟಿ ಬರಬೇಕು ಅಂದರೆ ಆಹಾರ ಬೇಕು. ಇದೇ ರೀತಿ ಇದೊಂದು ಸೈಕಲ್, ಇದು ಚಕ್ರ. ಇದು ಈ ಚಕ್ರ ಮುಂದುವರ್ಕೊಂಡು ಹೋಗ್ತಾನೆ ಇರ್ತದೆ. ಹಾಗಿದ್ರೆ ಮಾತ್ರ ಜಗತ್ತಿಗೆ ಒಳಿವಾಗತ್ತೆ. ಈ ರೀತಿ ಕೃಷ್ಣ ಇದನ್ನು ತಿಳಿಸ್ಕೊಂಡು ಹೋಗ್ತಾನೆ. ಹಿಂದೆ ತಾನು Bhagavadgeete ಯಲ್ಲಿ ತಿಳಿಸಿದ್ದಾನೆ. ಆದರೆ ಇದನ್ನು ಅವರು ಒಪ್ಪುವವರಲ್ಲ, ನಾಸ್ತಿಕರದನ್ನು ಒಪ್ಪಲ್ಲ. ಮಳೆ ಬರಲಿಕ್ಕೂ ನೀವು ಯಜ್ಞ ಮಾಡಲಿಕ್ಕೂ ಏನು ಸಂಬಂಧ? ಹೋಮ ಮಾಡಿದರೆ ಮಳೆ ಬರಬೇಕು ಅಂತ ಹೇಳಿದ್ರೇನು? ಮಳೆಗೂ ಹೋಮಕ್ಕೂ ಸಂಬಂಧವೇ ಇಲ್ಲ.
ಮಳೆ ತನ್ನ ಪಾಡಿಗೆ ತಾನು ಬರ್ತಾ ಇರ್ತದೆ, ನೀವು ಯಜ್ಞ ಯಾಗಾದಿಗಳು ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ಏನೋ ಮಾಡ್ತಾ ಇರ್ತೇವೆ ಅಂದ್ ಈ ರೀತಿ ತಾವು ಏನೋ ಮಾತಾಡುವವರು. ಇದಕ್ಕೇನಿದೆ ಸೈಂಟಿಫಿಕ್ ರೀಸನ್ ಏನಿದೆ, ಇದಕ್ಕೆ ವೈಜ್ಞಾನಿಕ ಕಾರಣ ಏನಿದೆ, ಈ ರೀತಿ ತಾವು ವೈಜ್ಞಾನಿಕವಾಗಿ ಅಂತ ಏನೋ ಹುಡುಕ್ಲಿಕ್ಕೆ ಹೋಗುವವರೇ ಹೊರತು ನಿಜವಾಗಿಯೂ ಕೂಡ ಇದರ ಹಿಂದೆ ಭಗವಂತನ ಇಚ್ಛೆ ಇದೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾಕಂತ ಹೇಳಿದ್ರೆ ಯಜ್ಞದಿಂದ ಏನಾಗುತ್ತೆ ಅಂದರೆ ದೇವತೆಗಳು ತೃಪ್ತರಾಗ್ತಾರೆ, ಅದಕ್ಕಾಗಿ ದೇವತೆಗಳು ಮಳೆ ಸುರಿಸ್ತಾರೆ. ಇದೆಲ್ಲ ಶಾಸ್ತ್ರಗಳಲ್ಲಿ ಹೇಳಿದ್ದನ್ನು ಒಪ್ಪುವುದಿಲ್ಲ, ಯಾಕಂದರೆ ದೇವತೆಗಳು ಅಂದನೇ ಒಪ್ಪಲ್ಲ ಅವರು. ಈ ರೀತಿ ಇರ್ತಾರೆ ನಾಸ್ತಿಕರು, ಅಪರಸ್ಪರ ಸಂಭೂತ. ಅದರಿಂದಾಗಿ ಈ ಜಗತ್ತಿನಲ್ಲಿ ಅದರಿಂದ ಇದಿದೆ, ಇದರಿಂದ ಏನೂ ಇಲ್ಲ, ಇದೆಲ್ಲ ಬರೀ ಸುಳ್ಳು. ಮತ್ತೇನೆಂದರೆ ಕಿಮನ್ಯತ್, ಹಾಗಿದ್ರೆ ಇನ್ನೇನ್ರಿ ಈ ಜಗತ್ತಿನ ಹ್ಯಾಗ್ರಿ ಬಂತು, ಈ ಜಗತ್ತು ಹ್ಯಾಗ್ರಿ ಇದೆ? ಕಾಮಹೇತುಕಂ, ತಲೆಗೆ ಚೋಚಿದ್ದು ಹೇಳ್ತಾ ಇರೋದು. ನನಗೇನು ತಲೆ ಕಾಣಿಸ್ತೋ ಅದೇ ನನ್ನ ವಾದ, ನಿಮ್ಮ ತಲೆಗೇನು ಕಾಣಿಸ್ತೋ ಅದೇ ವಾದ. ಈ ರೀತಿ ಒಟ್ಟಿಗೆ ತಲೆಗೆ ತೋಚಿದ ಕಾರಣಗಳನ್ನು ಹೇಳ್ತಾ ಇರುವಂಥದ್ದು. ಅಂದರೆ ತಲೆಗೆ ತೋಚಿದ್ದು ಯಾಕೆ ಹೇಳುವುದು ಅಂದರೆ ಇವರ ಹೇಳುವ ಯಾವ ವಾದಕ್ಕೂ ಕೂಡ ಆಧಾರ ಇರೋಲ್ಲ, ಆಧಾರರಹಿತವಾದ ವಾದಗಳು ಇದನ್ನು ಮಂಡಿಸ್ತಾ ಇರ್ತಾರೆ ಅಂತ ಹೇಳ್ತಾರೆ. ಇದು ಅಸುರರ ಲಕ್ಷಣ. ಇನ್ನೊಂದು ರೀತಿ ಅಸುರರ ಲಕ್ಷಣ ಇದೆ ಇದೇ ಶ್ಲೋಕವನ್ನೇ. ಅವರೆಂಥವ್ರು ಅಂತ ಹೇಳಿದರೆ ಇವರು ಒಂದು ರೀತಿ ನಾಸ್ತಿಕರೇ, ಆದ್ರೆ ಏನಂದರೆ ಆಸ್ತಿಕತೆಯ ಮುಖವಾಡ ಹಾಕಿಕೊಂಡ ನಾಸ್ತಿಕರೇ ಇವರು. ಮೇಲುನೋಟಕ್ಕೆ ಹೊರಗಿನಿಂದ ತಾವು ಭಾರಿ ದೇವರು ಅಂತ ಹೇಳ್ತಾರೆ, ಧರ್ಮ ಅಂತ ಹೇಳ್ತಾರೆ, ಎಲ್ಲ ಹೇಳುವುದು ಸರಿಯೇ, ಆದರೆ ಒಳಗಿನಿಂದ ಇವರು ನಾಸ್ತಿಕರೇ. ಇವರೇನೆಂದರೆ ಅಸತ್ಯಂ ಅಪ್ರತಿಷ್ಠಂತೆ ಜಗದಾಹುರನೀಶ್ವರಂ, ಈ ಜಗತ್ತು ಸುಳ್ಳು ಅಂತ ಹೇಳ್ತಾರೆ. ಈ ಜಗತ್ತು ಸುಳ್ಳು ಅಲ್ಲ, ಸುಳ್ಳು ಅಂತ ಹೇಳಿದ್ರೆ ಕಣ್ಣಿಗೆ ಕಾಣಿಸ್ತಾ ಇದೆಯಲ್ರಿ, ಕಣ್ಣಿಗೆ ಕಾಣಿಸ್ತಾ ಇದೆಯಲ್ವಾ ಅಂತ ಹೇಳಿದ್ರೆ ಕಣ್ಣಿಗೆ ಕಾಣಿಸ್ತಾ ಇರುವುದರಿಂದಲೇ ಸುಳ್ಳು. ನೋಡಿ, ಇದು ವಿಚಿತ್ರ, ಕಣ್ಣಿಗೆ ಕಾಣುವುದರಿಂದಲೇ ಸುಳ್ಳು. ಏನ್ರಿ ಕಣ್ಣಿಗೆ ಕಾಣ್ತಾ ಇರುವುದರಿಂದ ಸುಳ್ಳು ಅಂತ ಹೇಗೆ ಹೇಳ್ತೀರಿ ನೀವು ಅಂತ ಹೇಳಿದ್ರೆ ಅದಕ್ಕೆ ನೋಡಿ ಒಂದು ದೃಷ್ಟಾಂತ ಕೊಡ್ತಾರೆ. ಉದಾಹರಣೆ ಯಾವ ರೀತಿ ಅಂತ ಹೇಳಿದ್ರೆ, ಸಂಜೆ ವೇಳೆಯಲ್ಲಿ ನೀವು ಹೋಗಬೇಕಾದ್ರೆ ಅಲ್ಲೊಂದು ಹಗ್ಗ ಬಿದ್ದಿದೆ. ಹಗ್ಗವನ್ನು ನೀವು ನೋಡಿದಾಗ ಹಾವಿನಾಗೆ ಕಾಣಿಸ್ತು. ಹಾವಿನಾಗೆ ಕಂಡಾಗ ಎದುರಾಗಿ ನಿಮಗೆ ಹೆದರಿಕೆ ಆಯ್ತೋ ಇಲ್ವೋ? ಆ ಹೆದರಿಕೆ ಆಗ್ಲಿಕ್ಕೆ ಕಾರಣ ಏನು? ಹಗ್ಗದಲ್ಲಿ ಹಾವು ಕಂಡದ್ದು ಕಾರಣ. ಅಲ್ಲಿ ನಿಜವಾಗ್ಲೂ ಹಾವಿಲ್ಲ, ಆದರೆ ನಿಮಗೆ ಹಾವು ಕಂಡಿತು, ಹಗ್ಗದಲ್ಲಿ ಹಾವು ಕಂಡಿತು. ಅಂದರೆ ಭ್ರಮಿಸಿದ್ರಿ, ಆರೋಪ ಮಾಡಿದಿರಿ, ಹಗ್ಗದಲ್ಲಿ ಹಾವನ್ನ ನೀವು ಆರೋಪ ಮಾಡಿದಿರಿ, ಅದಕ್ಕಾಗಿ ನಿಮಗೆ ಭಯ ಉಂಟಾಯಿತು, ತತ್ತರಿಸಿ ಹೋದಿರಿ. ನಿಮಗೆ ನಿಜವಾಗ್ಲೂ ಕೂಡ ಹಾವು ಕಂಡದ್ರಿಂದ ಭಯ ಆದದ್ದಲ್ವಾ? ಹಾವಿದೆಯಾ ಅಲ್ಲಿ? ಇಲ್ಲ, ಇಲ್ಲ. ಅದೇ ರೀತಿ ಈ ಜಗತ್ತಿಲ್ಲ. ಮತ್ತೆ ಅಲ್ಲಿ ಹಗ್ಗ ಇದ್ದಾಗೆ ಇಲ್ಲಿ ಬ್ರಹ್ಮ ಇದ್ದಾನೆ. ಬ್ರಹ್ಮನಲ್ಲಿ ಜಗತ್ತು ಆರೋಪಿತ.
ಯಾವ ರೀತಿ ಹಗ್ಗದಲ್ಲಿ ಹಾವು ಆರೋಪಿಸಲ್ಪಟ್ಟಿತು, ಅದೇ ರೀತಿ ಬ್ರಹ್ಮನಲ್ಲಿ ಜಗತ್ತು ಆರೋಪಿಸಲ್ಪಟ್ಟಿದೆ. ಬ್ರಹ್ಮ ಮಾತ್ರ ಸತ್ಯವಾದ ವಸ್ತು. ಯಾವ ರೀತಿ ಹಗ್ಗ ಮಾತ್ರ ಸತ್ಯ, ಹಾವಲ್ಲ. ಅದೇ ರೀತಿ ಇಲ್ಲಿ ಬ್ರಹ್ಮ ಮಾತ್ರ ಸತ್ಯ, ಜಗತ್ತಲ್ಲ. ಇದು ಸುಳ್ಳಿದು. ಅದಕ್ಕೆ ಹೇಳ್ತಾರೆ ಅಸತ್ಯಂ ಅಪ್ರತಿಷ್ಠಂ ಅಂತ ಹೇಳ್ತಾ ಇದ್ದಾರೆ. ಅಲ್ರಿ, ಸುಳ್ಳು ಅಂತ ಹೇಗೆ ಹೇಳ್ತೀರಿ ಅಂತ ಹೇಳಿದ್ರೆ ಇದರ ಎಕ್ಸಿಸ್ಟೆನ್ಸೇ ಇಲ್ಲ, ಇರುವಿಕೆಯೇ ಇಲ್ಲ, ಅದಕ್ಕೆ ಸುಳ್ಳಿದು. ಇದರ ಇರುವಿಕೆಯೇ ಇಲ್ಲ ಅಂದರೆ, ಇರುವಿಕೆ ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಅಂದರೆ ನಾಳೆ ಆಗಿದ್ರೆ ನಾಳೆ ನಾಶ ಆಗತ್ತೆ ಎಂದು ಸುಳ್ಳು ಹೇಳ್ತಾ ಇದ್ದೀರಿ, ಸುಳ್ಳು ಅಂತ ಇದನ್ನು ಹೇಳ್ತಾ ಇದ್ದೀರಾ. ಅಲ್ಲಯ್ಯ, ಈಗಲೇ ಇಲ್ಲ ಇದು ಜಗತ್ತು, ಈಗಲೇ ಇಲ್ಲ. ಅಲ್ಲ, ಇಲ್ಲ ಅಂದ್ರೆ ನಮಗೆ ಕಾಣಿಸ್ತಾ ಇದೆಯಲ್ರಿ, ಇವಾಗ ನೀವು ಮಾತಾಡ್ತಾ ಇದ್ದೀರಿ, ನೋಡ್ತಾ ಇದ್ದೇವೆ, ಅದೆಲ್ಲ ಭ್ರಮೆಯಿಂದ, ನಿಮಗೆ ಭ್ರಮೆಯಿಂದ ಕಾಣಿಸ್ತಾ ಇರುವಂಥದ್ದು ಇದೆಲ್ಲ ಭ್ರಮೆ. ಈ ಭ್ರಮೆಗೆ ಏನು ಕಾರಣ ಅಂತ ಹೇಳಿದ್ರೆ ಮಾಯೆ. ಅದರಿಂದಾಗಿ ಭ್ರಮೆ ಬರ್ತಾ ಇದೆ, ಭ್ರಮೆಯಿಂದ ಕಾಣಿಸ್ತಾ ಇದೆ. ಈ ಭ್ರಮೆಯನ್ನು ಕಳ್ಕೊಳ್ಬೇಕು ನಾವು. ಆವಾಗ ಸತ್ಯದರ್ಶನ ಆಗತ್ತೆ. ಏನು ಸತ್ಯದರ್ಶನ? ಬ್ರಹ್ಮದರ್ಶನ. ಯಾವಾಗ ಈ ಜಗತ್ತು ಹೊರಟೋಯ್ತು ಅವಾಗ ನಿಮಗೆ ಬ್ರಹ್ಮ ಕಾಣಿಸ್ತಾನೆ. ಅಂದರೆ ಯಾವಾಗ ಹಗ್ಗದಲ್ಲಿ ಕಾಣ್ತಾ ಇದ್ದಂಥ ಹಾವು ಹೊರಟೋಯ್ತು, ಆಮೇಲೆ ಅವನಿಗೆ ಹಗ್ಗ ಕಾಣುತ್ತೆ. ಅಲ್ಲಿ ತನಕ ಹಾವೇ ಕಾಣಿಸ್ತಾ ಇರುವಂಥದ್ದು. ನೋಡಿ, ಹೀಗೆ ಅಪ್ರತಿಷ್ಠಂ ಜಗದಾಹುರನೀಶ್ವರಂ. ಅದಕ್ಕಾಗಿ ಈ ಜಗತ್ತಿಗೆ ಮತ್ತೆ ದೇವರ ಅಗತ್ಯ ಇದೆಯಾ? ಸತ್ಯವಾಗಿದ್ರೆ ಜಗತ್ತು ದೇವರು ಬೇಕಿತ್ತು. ಇದು ಸುಳ್ಳು ಜಗತ್ತು. ಸುಳ್ಳು ಜಗತ್ತಿಗೆ ಅಗತ್ಯ ಏನ್ರಿ ಇದೆ? ಯಾವುದ್ರದ್ದು ಅಗತ್ಯ ಇದೆ? ಅಲ್ಲ, ಹಾಗಿದ್ರೆ ಇವಾಗ ನೀವು ಹೇಳ್ತಾ ಇರೋದು ಸುಳ್ಳ, ನಾವು ಕೇಳ್ತಾ ಇರೋದು ಸುಳ್ಳ, ಎಲ್ಲ ಸುಳ್ಳ. ಇಲ್ಲ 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 ಇಲ್ಲ, ಆ ಸುಳ್ಳಿನಲ್ಲೂ ಒಂದು ಸತ್ಯ ಇದೆ. ಏನಂದರೆ ವ್ಯಾವಹಾರಿಕ ಸತ್ಯ. ಇದೇನಂದರೆ ವ್ಯವಹಾರಕ್ಕೆ ಮಾತ್ರ. ಇವಾಗ ವಾಸ್ತವಿಕವಾಗಿ ಹಾವನ್ನು ಕಂಡಾಗ, ಹಗ್ಗದಲ್ಲಿ ಹಾವನ್ನು ಕಂಡಾಗ ಒಂದು ಹೆದರಿಕೆ ಆಯಿತು. ಈ ಹೆದರಿಕೆ ಆದ ಸತ್ಯ ತಾನೆ. ಈ ಹೆದರಿಕೆ ಆಗ್ಲಿಕ್ಕೆ ಕಾರಣ ಏನು? ಸುಳ್ಳಾದದನ್ನು ನೋಡಿ ಅಲ್ವಾ? ಸುಳ್ಳಾದ ಹಾವನ್ನು ನೋಡಿ ಹೆದರಿಕೆ ಆಯಿತು. ಆ ಹೆದರಿಕೆ ಸತ್ಯ. ಅದೇ ರೀತಿ ಸುಳ್ಳಿನಲ್ಲೂ ಒಂದು ಸತ್ಯ ಇದೆ, ಅದೇ ವ್ಯವಹಾರಕ್ಕಿರುವುದಷ್ಟೇ. ನಿಜವಾಗಿಯೂ ಕೂಡ ಅಲ್ಲ ಹಾವಿಲ್ಲ, ಆದರೆ ಹಾವು ಅಂತ ಎಣಿಸಿ ಇವನಿಗೆ ಭಯ ಆಗ್ತಾ ಇದೆ. ಅದೇ ರೀತಿ ನೀವು ಸುಳ್ಳಾದದ್ದನ್ನು ಸತ್ಯ ಅಂತ ಎಣಿಸಿ ನಿಮಗೆಲ್ಲೆಲ್ಲ ನಡೀತಾ ಇದೆ, ವಾಸ್ತವಿಕವಾಗಿಲ್ಲ. ಹೀಗೆ ಇದು ಯಾವ ರೀತಿ ಅಂತ ಹೇಳಿದ್ರೆ, ನಾವು ವ್ಯವಹಾರಕ್ಕೆ ಮಾಡ್ತೇವಲ್ವ, ಹಲ್ಕಿರಿಯುವುದು. ಯಾರಾದರೂ ಬಂದರೆ ಹಲ್ಕಿರಿತೇವೆ, ನಗಾಡ್ತೇವೆ, ಇದು ವ್ಯವಹಾರಕ್ಕೋಸ್ಕರ. ಒಳಗಿಂದ ಏನೂ ಇಲ್ಲ ಅವ್ರ ಬಗ್ಗೆ ಭಾವನೆ, ಸುಳ್ಳೇ, ಆದರೆ ಹೊರಗಿಂದ ಸತ್ಯ, ನಗಾಡಿ ಸತ್ಯ. ಇದು ಅದೇ ರೀತಿ ಈ ಜಗತ್ತು ಅನ್ನುವಂಥದ್ದು. ಹೀಗೆ ಹೇಳ್ತಾರೆ, ಈ ಜಗತ್ತು ಸುಳ್ಳು ಅಂತ ಹೇಳ್ತಾರೆ.
ಈ ಜಗತ್ತಿಗೆ ಯಾವುದೇ ಕಾರಣ ಇಲ್ಲ ಅಂತ ಹೇಳ್ತಾರೆ, ಈ ಜಗತ್ತಿಗೆ ದೇವರು ಬೇಕಾಗಿಲ್ಲ ಅಂತ ಹೇಳ್ತಾರೆ. ಮತ್ತೆ ಅಪರಸ್ಪರ ಸಂಭೂತಂ. ವಾಸ್ತವಿಕವಾಗಿ ಉಪನಿಷತ್ತುಗಳು ವೇದಗಳು ಯಾವ ರೀತಿ ಹೇಳ್ತದೆ ಅಂದರೆ, ಆಕಾಶಾದ್ ವಾಯು ವಾಯೋರಗ್ನಿ ಅಗ್ನೇರಾಪಃ ಅದ್ಭ್ಯ ಪೃಥಿವಿ. ಆಕಾಶದಿಂದ ವಾಯುವಿನ ಸೃಷ್ಟಿಯಾಯಿತು, ವಾಯುವಿನಿಂದ ಬೆಂಕಿಯ ಸೃಷ್ಟಿಯಾಯಿತು, ಬೆಂಕಿಯಿಂದ ನೀರಿನ ಸೃಷ್ಟಿಯಾಯಿತು, ನೀರಿನಿಂದ ಮಣ್ಣು, ಈ ರೀತಿ ಒಂದರಿಂದ ಒಂದು ಸೃಷ್ಟಿಯಾಯಿತು ಅಂತ ಈ ರೀತಿ ಇದೊಂದು ಚೈನ್ ಹೇಳ್ಕೊಂಬರ್ತದೆ. ಅವೆಲ್ಲ ಏನಿಲ್ಲ. ಯಾಕಂದರೆ ಸತ್ಯ ಆಗಿದ್ರೆ ಇದೆಲ್ಲ ಬೇಕು, ಜಗತ್ತು ಸತ್ಯವೇ ಇಲ್ಲ ಅಂತ ಹೇಳಿದ್ಮೇಲೆ ಅದರಿಂದ ಇದು ಸೃಷ್ಟಿ ಆಯಿತು ಅಂತ ಹೇಳಿದ್ ಏನ್ರಿ ನೋಡಿ. ಹೀಗೆ ಇದು ಅಪರಸ್ಪರ ಸಮೃದ್ಧಂ ಕಿಮನ್ಯತೆ. ಹಾಗಿದ್ರೆ ಹೇಗೆ ಈ ಜಗತ್ತು ಹೇಗೆ ಕಾಮಹೇತುಕಂ, ಇದು ಮಾಯೆಯಿಂದ ಕಾಣ್ತಾ ಇರೋದಷ್ಟೇ, ಮಾಯಾ ಅವಿದ್ಯೆ ಅದರಿಂದಾಗಿ ಕಾಣಿಸ್ತಾ ಇದೆ ಅಷ್ಟೇ. ಅಂದರೆ ತಪ್ಪು ಕಲ್ಪನೆಯಿಂದಾಗಿ ಕಾಣಿಸ್ತಾ ಇದೆ ಅಷ್ಟೇ, ನಿಮಗೆ ಅಜ್ಞಾನ ವಿಪರೀತ ಜ್ಞಾನದಿಂದ ಕಾಣಿಸ್ತಾ. ಈ ರೀತಿ ತಾವು ಯಾವುದೇ ಆಧಾರವಿಲ್ಲದ ವಾದಗಳನ್ನು ಮಂಡಿಸ್ತಾರೆ, ಇದಕ್ಕೆ ಯಾವುದೇ ಆಧಾರ ಇಲ್ಲ. ಯಾಕಂತ ಹೇಳಿದ್ರೆ ನಾವಿಲ್ಲಿ ಗಮನಿಸಬೇಕಾದದ್ದು ಏನು ಅಂತ ಹೇಳಿದ್ರೆ, ಈಗ ಒಬ್ಬ ವ್ಯಕ್ತಿ ಹಗ್ಗವನ್ನು ನೋಡಿದ, ಹಗ್ಗ ಅವನಿಗೆ ಹಾವಿನ ಹಾಗೆ ಕಾಣಿಸ್ತು. ಹೌದು, ಹಾವಿನ ಹಾಗೆ ಕಾಣಬೇಕಾದ್ರೆ ಅಲ್ಲಿ ಹಾವು ಸುಳ್ಳಿರ್ಬೋದು, ಆದರೆ ಅವನು ಬೇರೆ ಕಡೆ ಸತ್ಯವಾದ ಹಾವನ್ನು ನೋಡಿದಂತಾನೆ. ಸತ್ಯವಾದ ಹಾವನ್ನ ಬೇರೆ ಕಡೆ ನೋಡಿದ್ರಿಂದಲೇ ಇವನಿಗೆ ಹಗ್ಗ ಆ ಹಾವಿನ ಹಾಗೆ ಕಾಣಿಸ್ತು. ಒಂದೊಮ್ಮೆ ಬೇರೆಲ್ಲೂ ಕೂಡ ಸತ್ಯವಾದ ಹಾವನ್ನೇ ನೋಡದೇ ಇದ್ರೆ ಅವನಿಗಿಲ್ಲ ಹಗ್ಗ ಹಾವಿನ ಹಾಗೆ ಹೇಗೆ ಕಾಣಿಸ್ತಾ ಇತ್ತು? ಅದೇ ರೀತಿ ಇವಾಗ ಬ್ರಹ್ಮನಲ್ಲಿ ನಾನು ಜಗತ್ತನ್ನು ಆರೋಪ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ನಾನು ಸತ್ಯವಾದ ಜಗತ್ತನ್ನೆಲ್ಲಾದರೂ ನೋಡೇ ಇರಬೇಕಲ್ವ? ನೋಡಿದರೆ ಮಾತ್ರ ಓ ಬ್ರಹ್ಮನಲ್ಲಿ ಜಗತ್ತಿದೆ ಅಂತ ಹೇಳ್ಬೋದು. ಸತ್ಯವಾದ ಜಗತ್ತೇ ಇಲ್ದಿದ್ರೆ ಆರೋಪ ಮಾಡ್ಲಿಕ್ಕೆ ಹೇಗ್ರಿ ಬರ್ತದೆ? ಇವೆಲ್ಲ ಏನು ಅಂದರೆ ತಲೆಬುಡ ಇಲ್ಲದ ವಾದಗಳು. ಅಂದರೆ ಇಂಥ ವಾದಗಳನ್ನು ಮಂಡಿಸ್ತಾರೆ. ಅಂದರೆ ಅಸುರರ ವಾದ ಯಾವ ರೀತಿ ಇರ್ತದೆ ಅಂದರೆ ತಲೆಬುಡ ಇಲ್ಲದ ವಾದ, ಅದು ಯಾವುದೇ ಪ್ರಮಾಣ ಇಲ್ಲದ ವಾದ. ಮತ್ತೇನು ಅಂತ ಹೇಳಿದ್ರೆ ತಲೆಗೆ ತೋಚಿದಾಗೆ ಹೇಳುವ ವಾದ. ಆದರೆ ಯಾರು ದೇವತಾ ಸ್ವರೂಪವು ಅಂದರೆ ದೇವತೆಗಳ ಲಕ್ಷಣವುಳ್ಳವರಾಗಿದ್ದಾರೆ, ಹಿಂದೆ ಹೇಳಿದಾಗ ದೈವಿ ಸಂಪತ್ತು ದೇವತೆಗಳು, ದೇವತೆಗಳ ಅನುಗ್ರಹವನ್ನು ಪಡೆದಂತಹ ವ್ಯಕ್ತಿಗಳು, ಸಜ್ಜನರು, ಇವರಿಗೆಲ್ಲ ಹೇಳಲ್ಲ. ಮತ್ತೆ ಜಗತ್ತು ಸತ್ಯ ಅಂತ ಹೇಳ್ತಾರೆ. ಇಂಥ ಸತ್ಯವಾದ ಜಗತ್ತನ್ನು ನಿರ್ಮಾಣ ಮಾಡಲಿಕ್ಕೆ ದೇವರ ಅವಶ್ಯಕತೆ ಇದೆ. ಸೃಷ್ಟಿಯಾದ ಜಗತ್ತನ್ನು ನೋಡಿಕೊಳ್ಳಿಕ್ಕೆ ದೇವರ ಅವಶ್ಯಕತೆ ಇದೆ. ಈ ಜಗತ್ತು ಅವನ ಅಧೀನ, ದೇವರ ಅಧೀನ. ಈ ರೀತಿ ವೇದಶಾಸ್ತ್ರ ಪುರಾಣಕ್ಕನುಗುಣವಾಗಿ ತಾವು ಪ್ರತಿಪಾದನೆಯನ್ನು ಮಾಡ್ತಾರೆ ಅಂತ ಇದು ಮುಖ್ಯವಾಗಿ ಅಸುರರ ಮಾತುಗಳ ಬಗ್ಗೆ ಕೃಷ್ಣ ತಿಳಿಸಿ ಏನು ಹೇಳ್ತಾನೆ, ಏತಾಂ ದೃಷ್ಟಿಮವಷ್ಟಭ್ಯ ನಷ್ಟಾತ್ಮಾನೋಲ್ಪಬುದ್ಧಯಃ ಪ್ರಭವಂತ್ಯುಗ್ರಕರ್ಮಾಣಃ ಕ್ಷಯಾಯ ಜಗತೋ ಹಿತಾಃ. ಏತಾಂ ದೃಷ್ಟಿಮವಷ್ಟಭ್ಯ, ಇಂಥ ದೃಷ್ಟಿ ಜ್ಞಾನವನ್ನು ಇಟ್ಟುಕೊಂಡು ಇಂಥ ತಿಳುವಳಿಕೆಯನ್ನಿಟ್ಟುಕೊಂಡು ಈ ವ್ಯಕ್ತಿಗಳು, ಅಂದರೆ ಇಂಥವ್ರಿಗೆ ಬೈತಾ ಇದ್ದಾನೆ, ನಾಸ್ತಿಕರಿಗೆ ಹಾಗೂ ಆಸ್ತಿಕ ಮುಖವಾಡವನ್ನು ಹಾಕಿಕೊಂಡ ನಾಸ್ತಿಕರಿಗೆ, ಎರಡು ರೀತಿಯದು. ಇವರಿಬ್ಬರಿಗೂ ಕೃಷ್ಣ ಹೇಳ್ತಾನೆ, ಇವರಿಬ್ಬರೂ ಜಗತ್ತಿಗೆ ಮಹಾ ಅಪಾಯಕಾರಿಗಳಿವರು. ಯಾಕೆಂತ ಹೇಳಿದ್ರೆ ನಷ್ಟಾತ್ಮಾನಃ ಅಲ್ಪಬುದ್ಧಯ, ಇವರು ತಮ್ಮ ಮನಸ್ಸನ್ನು ಕೆಡಿಸಿಕೊಂಡವರು, ತಿಳಿಗೇಡಿಗಳು ಅಂತ ಹೇಳಿದ್ರೆ ಬುದ್ಧಿ ಇಲ್ಲದೆ ಇರುವ ಮಂದಿ ಇವರು. ಯಾಕಂದ್ರೆ ಬುದ್ಧಿ ಇದ್ರೆ ಮನುಷ್ಯ ಯೋಚನೆ ಮಾಡೇ ಮಾಡ್ತಾನೆ. ಯಾರು ನಾಸ್ತಿಕನಾಗಿರ್ತಾನೆ ಅವನು ತಿಳಿಗೇಡಿ, ಅವನು ಬುದ್ಧಿ ಇಲ್ಲ, ಅವನಿಗೆ ಯೋಚನಾ ಶಕ್ತಿ ಇಲ್ಲ. ಅದೇ ರೀತಿ ಯಾರು ನಾಸ್ತಿಕತೆ ಆಸ್ತಿಕತೆಯ ಮುಖವಾಡ ಹಾಕೊಂಡು ಇಂಥ ನಾಸ್ತಿಕವಾದ ಮಂಡಿಸ್ತಾ ಇರ್ತಾನೆ, ಜಗತ್ತೆಲ್ಲ ಸುಳ್ಳು, ಈ ರೀತಿಯೆಲ್ಲ ದೇವರಿಲ್ಲ, ಈ ರೀತಿಯೆಲ್ಲ ಯಾರು ಹೇಳ್ತಾ ಇರ್ತಾನೆ, ಇಂಥ ವ್ಯಕ್ತಿಯು ಕೂಡ ಮನಸ್ಸನ್ನು ಕೆಡಿಸಿಕೊಂಡವನು. ಅಂದರೆ ಇವನ ಮನಸ್ಸು ನಷ್ಟ ಆಗೋಗಿದೆ, ಹಾಳಾಗೋಗಿದೆ. ಯಾಕಿದನ್ನು ಹೇಳ್ತಾ ಇದ್ದಾನೆಂದರೆ, ಹಾಳಾದ ಮನಸ್ಸಿನಲ್ಲಿ ಯಾವತ್ತೂ ಶುದ್ಧವಾದ ಆಲೋಚನೆ ಬರುವುದಿಲ್ಲ. ಕೆಟ್ಟ ಕೆಟ್ಟ ಆಲೋಚನೆಯೇ ಬರುವುದು, ನೆಗೆಟಿವೇ ಬರುವುದು. ಯಾವುದರಲ್ಲಿ ಅಂದರೆ ಹಾಳಾದ ಮನಸ್ಸಿನಲ್ಲಿ ನೆಗೆಟಿವ್ ಥಾಟ್ಸ್ ಬರ್ತದೆ, ಅದನ್ನು ಬುದ್ಧಿ ಹೌದು ಅಂತ ಹೇಳ್ತದೆ. ನೋಡಿ, ಅದಕ್ಕೆ ನಷ್ಟಬುದ್ಧಯ ಅಲ್ಪಬುದ್ಧಯ. ಇಲ್ಲಿ ಕೆಟ್ಟ ಯೋಚನೆ ಬಂತು, ಕೆಟ್ಟ ಯೋಚನೆ, ಇದೇ ಸರಿ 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 ಅಂತ ಹೇಳ್ತದೆ, ಬಿಡಲ್ಲ ಅವನು, ಅದನ್ನು ಸಮರ್ಥನೆ ಮಾಡ್ಕೊಂಡು ಕುಳ್ಕೊಳ್ತಾನೆ. ದೇವರಿಲ್ಲ, ಏನಿಲ್ಲ. ನೋಡಿ, ನೀವು ಎಲ್ಲಿವರೆಗೆ ಅಂದರೆ ನೀವು ಪ್ರಶ್ನೆ ಮಾಡಿದರೆ ಉತ್ತರ ಕೊಡ್ಲಿಕ್ಕೆ ಬರೋಲ್ಲ. ಅಲ್ಲಯ್ಯ, ಈ ಜಗತ್ತು ಸುಳ್ಳಿ ಹಾಗೆ ಉತ್ತರ ಕೊಡ್ಲಿಕ್ಕೆ ಬರೋಲ್ಲ. ಮತ್ತೇನಂತ ಹೇಳಿದ್ರೆ ಏನೋ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರೋದು. ಯಾಕಂದರೆ ನಷ್ಟಾತ್ಮಾನಃ ನಷ್ಟಬುದ್ಧಯ ಅಲ್ಪಬುದ್ಧಯ. ಇದೇನು ಮಾಡ್ತದೆ ಅಂದರೆ, ಈ ರೀತಿ ಇರುವ ಮಂದಿ ಇಂತಹ ಒಂದು ತಿಳುವಳಿಕೆಯನ್ನು ತಾವು ಆಧರಿಸಿಕೊಂಡು ಪ್ರಭವಂತಿ ಉಗ್ರಕರ್ಮಾಣ ಕ್ಷಯಾಯ ಜಗತೋಹಿತ, ಜಗತಃ ಕ್ಷಯಾಯ, ಈ ಜಗತ್ತಿನ ನಾಶಕ್ಕೋಸ್ಕರ ಇಂತಹ ಅಹಿತಾಹ ಅಂದರೆ ಜಗತ್ತಿಗೆ ಅಹಿತರಾದವರು, ಜಗತ್ತಿನ ನಾಶಕ್ಕೆ ಕಾರಣವ ಅಂದರೆ ಇವರು ವೆರಿ ಡೇಂಜರಸ್ ಫೆಲೋ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಜಗತ್ತಿನಲ್ಲಿ ತುಂಬ ಅಪಾಯಕಾರಿ ವ್ಯಕ್ತಿಗಳಿಂಥವರೇ. ಇವರೇನಾಗುತ್ತೆ ಅಂತ ಹೇಳಿದ್ರೆ ಉಗ್ರ ಕರ್ಮಾಣ ಪ್ರಭವಂತಿ. ಉಗ್ರ ಕರ್ಮ ಅಂದರೆ ಭಯಂಕರವಾದ ಕರ್ಮ ಉಳ್ಳವರಾಗಿ ಇಲ್ಲಿ ಹುಟ್ಟುಕೊಂಡು ಬರ್ತಾರೆ, ವಿಶೇಷವಾಗಿ ಕಲಿಯುಗದಲ್ಲಿ. ಅಂದರೆ ಉಗ್ರ ಕರ್ಮ ಅಂತ ಹೇಳಿದ್ರೆ ಏನು? ಕೊಲೆ, ಸುಲಿಗೆ, ಅನ್ಯಾಯ, ಮೋಸ, ಮತ್ತು ನಾನಾ ವಿಧವಾದಂತಹ ಹಗರಣಗಳು, ಲೂಟಿ ಮಾಡುವಂಥದ್ದು, ಇಂಥ ಯಾವುದು ಅಧರ್ಮ, ಅಸತ್ಯ, ಕ್ರೂರವಾದಂತಹ ಕರ್ಮಗಳಿದೆ, ಇಂಥ ಕರ್ಮಗಳಲ್ಲಿ ತೊಡಗುವವರು ಇವರೇ. ಕಾರಣ ಏನಂದರೆ, ಮನುಷ್ಯನಿಗೆ ಧರ್ಮದ ಬಗ್ಗೆ ನಂಬಿಕೆ ಇದ್ದಾಗ, ದೇವರ ಬಗ್ಗೆ ನಂಬಿಕೆ ಇದ್ದಾಗ, ಸತ್ಯ ಸುಳ್ಳುಗಳ ಬಗ್ಗೆ ನಂಬಿಕೆ ಇದ್ದಾಗ, ಪಾಪ ಪುಣ್ಯಗಳ ಬಗ್ಗೆ ನಂಬಿಕೆ ಇದ್ದಾಗ ಯಾವತ್ತೂ ಕೆಟ್ಟದ್ದನ್ನು ಮಾಡಲಿಕ್ಕೆ ಹೆದರುತ್ತಾನೆ.
ಕಾರಣ ಏನಂದರೆ, ಕೆಟ್ಟದ್ದು ಮಾಡಿದೆ ಅಂತ ಹೇಳಿದ್ರೆ ನಾಳೆ ನನಗೆ ಕೆಟ್ಟದ್ದಾಗತ್ತೆ, ದೇವರು ಕೆಟ್ಟದ್ದು ಮಾಡ್ತಾನೆ, ಪಾಪದ ಫಲವಾಗಿ ನಾನು ನರಕಕ್ಕೆ ಹೋಗಬೇಕಾಗತ್ತೆ, ಕಷ್ಟ ಅನುಭವಿಸ್ಬೇಕಾಗ್ತದೆ ಮುಂದಿನ ಜನ್ಮಗಳಲ್ಲಿ. ನೋಡಿ, ಈ ರೀತಿ ಅವರಿಗೊಂದು ಭಯ ಇದ್ದೇ ಇರ್ತದೆ. ಯಾರು ಧಾರ್ಮಿಕನಾಗಿದ್ದಾನೆ, ಯಾರು ಆಸ್ತಿಕನಾಗಿದ್ದಾನೋ ಅವನಿಗೆ ಪಾಪ ಪುಣ್ಯ ಧರ್ಮ ಅಧರ್ಮ ದೇವರು ಮುಂತಾದವುಗಳ ಬಗ್ಗೆ ಹೆದರೇ ಹೆದರ್ತಾನೆ. ಅದಕ್ಕಾಗಿ ಅವನು ಯಾವತ್ತೂ ತಪ್ಪು ಮಾಡಲಿಕ್ಕೆ ಹಿಂಜರಿತಾನೆ. ಅದರಿಂದಾಗಿಯೇ ಅವರು ಯಾವತ್ತೂ ಜಗತ್ತಿಗೆ ಹಿತಕರರಾಗಿರ್ತಾರೆ ಹೊರತು ಜಗತ್ತಿಗೆ ಕಂಟಕವಾಗಿರುವುದಿಲ್ಲ. ಆದರೆ ನಾಸ್ತಿಕರು, ದೇವರಿಲ್ಲ, ಧರ್ಮ ಇಲ್ಲ, ಪಾಪ ಇಲ್ಲ, ಪುಣ್ಯ ಇಲ್ಲ, ಇದ್ಯಾವುದೂ ಇಲ್ಲ ಅಂತ ಇಂಥ ನಾಸ್ತಿಕ ಮಂದಿಯೇ ಯಾವತ್ತೂ ಜಗತ್ತಿಗೆ ಅಪಾಯಕಾರಿಗಳಾಗುವಂಥದ್ದು, ಭಯೋತ್ಪಾದಕರಾಗುವಂಥದ್ದು. ಈ ಭಯೋತ್ಪಾದನೆ ಅನ್ನುವಂಥದ್ದು ಯಾವುದೋ ಒಂದು ಮತಕ್ಕೆ ಸಂಬಂಧಪಟ್ಟದ್ದಲ್ಲ, ಮತ್ತು ಭಯೋತ್ಪಾದನೆ ಅನ್ನುವಂಥದ್ದು ನಾಸ್ತಿಕತೆಗೆ ಸಂಬಂಧಪಟ್ಟದ್ದು. ನಾಸ್ತಿಕರು ಈ ರೀತಿ ಯಾಕಂತ ಹೇಳಿದ್ರೆ ಅವರಿಗೆ ಯಾರನ್ನು ಕೊಲೆ ಮಾಡಿದ್ರು ಕೂಡ ಹೆದರಿಕೆ ಇಲ್ಲ, ನಾಳೆ ನಾನು ನರಕಕ್ಕೆ ಹೋಗ್ತೇನೆ, ನನಗೆ ಈಗ ಇವೇನಿಲ್ವೇ ಇಲ್ಲ, ನಾನು ಚೆನ್ನಾಗಿರ್ಬೇಕು, ಅದು ಇನ್ನು ಯಾರನ್ನು ಬೇಕಾದರೂ ಕೊಲೆ ಮಾಡ್ತೇನೆ, ಯಾರನ್ನು ಬಲಾತ್ಕಾರ ಮಾಡ್ತೇನೆ, ಈ ರೀತಿ ತಿಳಿದ ಮಂದಿ. ಅದಕ್ಕಾಗಿಯೇ ಇವರು ಜಗದ ನಾಶಕ್ಕೋಸ್ಕರ ಅತ್ಯಂತ ಕೆಟ್ಟ ಕರ್ಮವುಳ್ಳವರಾಗಿ ಹುಟ್ಕೊಂಡು ಬರ್ತಾರೆ, ದುಷ್ಟರಾಗಿ ಹುಟ್ಕೊಂಡು ಬರ್ತಾರೆ. ಇಂಥ ಒಂದು ಇದಿರುವ ಅದೇ ರೀತಿ ಜಗತ್ತು ಸುಳ್ಳು ಅಂತ ತಿಳ್ಕೊಂಡ್ಮೇಲೆ ಈ ಜಗತ್ತಿನಲ್ಲಿ ಏನು ಮಾಡಿದ್ರು ತೊಂದರೆ ಇಲ್ಲ, ಯಾಕಂದ್ರೆ ಎಲ್ಲ ಸುಳ್ಳೆ, ನರಕ ಇಲ್ಲ ಸ್ವರ್ಗ ಇಲ್ಲ, ಎಲ್ಲ ಸುಳ್ಳೆ. ನೋಡಿ, ಈ ರೀತಿ ಹೇಳಿದಾಗ ನಾನು ಏನು ಮಾಡಿದ್ರೆ ಏನು ಹೆದರಿಕೆ, ಅದನ್ನು ಪಾಪ ಮಾಡಬೇಡ ನೀನು, ಪಾಪಕರ್ಮ ಏನಾಗುತ್ತೆ, ಪಾಪ ಬಂದ್ರೆ ಪಾಪ ಮಾಡಿದ್ರೆ ಏನಾಗುತ್ತೆ, ಪಾಪ ಅನ್ನೋದೊಂದು ಇದೆಯಾ? ಪಾಪವೂ ಇಲ್ಲ. ಯಾಕಂದರೆ ಜಗತ್ತೇ ಸುಳ್ಳು ಅಂತ ಹೇಳಿದ ಮೇಲೆ ಜಗತ್ತಿನಲ್ಲಿರುವ ಪಾಪ ಪುಣ್ಯ ಧರ್ಮ ಅಧರ್ಮ ಎಲ್ಲ ಸುಳ್ಳೆ ಅಲ್ವಾ? ಸುಳ್ಳೆ ಅಂತ ಆದಮೇಲೆ ಏನು ಬೇಕಾದ್ರೂ ಮಾಡ್ಬೋದು. ನೋಡಿ, ಈ ರೀತಿ ಮನುಷ್ಯ ತಾನು ನಾಸ್ತಿಕತೆಗೆ ಕಡೆಗೆ ಹೋಗ್ತಾನೆ, ದುಷ್ಟತನದ ಕಡೆಗೆ ಹೋಗ್ತಾನೆ. ಇವರೇ ಜಗತ್ತಿಗೆ ಕಂಟಕರು ಅಂತ ಕೃಷ್ಣ ಹೇಳ್ತಾನೆ. ಅಂದರೆ ಜಗತ್ತಿಗೆ ಕಂಟಕರಾದವರಿಂಥ ನಾಸ್ತಿಕ ಮಂದಿ, ಆಸ್ತಿಕ ಮುಖವಾಡ ಹಾಕಿಕೊಂಡಂತಹ ನಾಸ್ತಿಕ ಮಂದಿ ಅಂತ ಹೇಳ್ತಾ ಕೃಷ್ಣ ಇನ್ನೂ ಕೆಲವು ವಿಚಾರಗಳನ್ನು ಹೇಳ್ಕೊಂಡು ಹೋಗ್ತಾರೆ. ಅಂದರೆ ಈ ಅಸುರರು ಯಾವ ರೀತಿ ಇರ್ತಾರೆ ಅಂತ. ಇದನ್ನು ಯಾಕೆ ಕೃಷ್ಣ ಇಷ್ಟು ವಿವರಣೆ ಕೊಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ನಮ್ಮನ್ನೇ ನಾವು ಒಳಗಿನಿಂದ ನೋಡಿಕೊಳ್ಳಿಕ್ಕೋಸ್ಕರ. ಅಂತ ಹೇಳಿದ್ರೆ ನಾವು ಯಾವ ರೀತಿಯವರಾಗಿದ್ದೇವೆ, ನಮ್ಮ ಒಳಗೆ ಇಂಥ ಆಸುರಿ ಸಂಪತ್ತು ಕೂತಿದೆಯಾ, ಇಂಥ ಆಸುರಿ ಭಾವನೆಗಳಿವೆಯಾ? ಇದ್ದರೆ ಖಂಡಿತ ಬಿಡಬೇಕು. ಬಿಡದೆ ನಾವು ಉದ್ಧಾರ ಆಗೋಲ್ಲ, ದೇವರ ಅನುಗ್ರಹ ನಮಗಾಗೋಲ್ಲ. ಆ ಕಾರಣದಿಂದಾಗಿ ಕೃಷ್ಣ ಇಷ್ಟು ವಿಷಯವನ್ನು ತಿಳಿಸ್ಕೊಂಡು ಬರ್ತಾನೆ. ಇನ್ನೂ ಕೆಲವನ್ನು ತಿಳಿಸ್ಕೊಂಡು ಬರ್ತಾನೆ, ಅದೇನಂತ ಮುಂದಿನ ಬಾರಿ ನೋಡೋಣ ಅಂತ ಹೇಳ್ತಾ ಈ ಬಾರಿ ಉಪನ್ಯಾಸವನ್ನು ಮಧ್ವಾಂತರಂಗದ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.